ಕರ್ನಾಟಕದ ಹಳೆಯ ಹೆಸರು ಏನು? Option A Kannada Nadu, option B Dakshina Pradesh, option C Mysuru ರಾಜ್ಯ, ಆಪ್ಷನ್ ಡಿ ವಿಜಯನಾಡು. ಸರಿಯಾದ ಉತ್ತರ ಆಪ್ಷನ್ ಸಿ ಮೈಸೂರು ರಾಜ್ಯ. ಕರ್ನಾಟಕದ ನಾಡಗೀತೆ ಬರೆದವರು ಯಾರು? Option A Bendre, option B Puttappa, option C Kuvempu, option D Shivarudraiah. ಸರಿಯಾದ ಉತ್ತರ ಆಪ್ಷನ್ ಸಿ ಕುವೆಂಪು. ಕರ್ನಾಟಕದ ರಾಜ್ಯ ಪ್ರಾಣಿ ಯಾವುದು? ಆಪ್ಷನ್ ಎ ಜಿಂಕೆ, ಆಪ್ಷನ್ ಬಿ ಸಿಂಹ, ಆಪ್ಷನ್ ಸಿ ಆನೆ, ಆಪ್ಷನ್ ಡಿ ಹುಲಿ. ಸರಿಯಾದ ಉತ್ತರ ಆಪ್ಷನ್ ಸಿ ಆನೆ. ಕರ್ನಾಟಕದ ರಾಜ್ಯ ಪಕ್ಷಿ ಯಾವುದು? Option A Mayura, option B ಹದ್ದು, ಆಪ್ಷನ್ ಸಿ ಕಾಗೆ, ಆಪ್ಷನ್ ಡಿ ನೀಲಕಂಠ. ಸರಿಯಾದ ಉತ್ತರ ಆಪ್ಷನ್ ಡಿ ನೀಲಕಂಠ. ಕರ್ನಾಟಕ ರಾಜ್ಯದ ಹೂವು ಯಾವುದು? ಆಪ್ಷನ್ ಎ ಗುಲಾಬಿ, ಆಪ್ಷನ್ ಬಿ ಕಮಲ, ಆಪ್ಷನ್ ಸಿ ದಾಸವಾಳ, ಆಪ್ಷನ್ ಡಿ ಚೆಂಡು ಹೂವು. ಸರಿಯಾದ ಉತ್ತರ ಆಪ್ಷನ್ ಬಿ ಕಮಲ. ಕರ್ನಾಟಕದ ಅತಿ ಉದ್ದವಾದ ನದಿ ಯಾವುದು? Option A Tungabhadra, option B Kaveri, option C Krishna, option D Sharavati. ಸರಿಯಾದ ಉತ್ತರ ಆಪ್ಷನ್ ಸಿ ಕೃಷ್ಣ. ಜೋಗ ಫಾಲ್ಸ್ ಯಾವ ನದಿಯಲ್ಲಿದೆ? Option A Malaprabha, option B Sharavati, option C Godavari, option D Netravati.
ಸರಿಯಾದ ಉತ್ತರ ಆಪ್ಷನ್ ಬಿ ಶರಾವತಿ. ಹಂಪಿ ಯಾವ ಸಾಮ್ರಾಜ್ಯದ ರಾಜಧಾನಿ? ಆಪ್ಷನ್ ಎ ಗಂಗರು, ಆಪ್ಷನ್ ಬಿ ಹೊಯ್ಸಳರು, ಆಪ್ಷನ್ ಸಿ ವಿಜಯನಗರ ಸಾಮ್ರಾಜ್ಯ, ಆಪ್ಷನ್ ಡಿ ಖಿಲ್ಜಿ ಸಾಮ್ರಾಜ್ಯ. ಸರಿಯಾದ ಉತ್ತರ ಆಪ್ಷನ್ ಸಿ ವಿಜಯನಗರ ಸಾಮ್ರಾಜ್ಯ. ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? Option A Mysuru, option B Belagavi, option C Tumakuru, option D Shivamogga. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಳಗಾವಿ. ಕರ್ನಾಟಕದ ಅತಿ ಚಿಕ್ಕ ಜಿಲ್ಲೆ ಯಾವುದು? Option A Gadag, option B Udupi, option C Raichur, option D Kodagu. ಸರಿಯಾದ ಉತ್ತರ ಆಪ್ಷನ್ ಡಿ ಕೊಡಗು. ಕರ್ನಾಟಕದ ಹೈಕೋರ್ಟ್ ಎಲ್ಲಿದೆ? Option A Mysuru, option B Bengaluru, option C Dharwad, option D Hassan. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಂಗಳೂರು. ಕನ್ನಡದ ಜನ್ಮಭೂಮಿ ಯಾವುದು? Option A Bidar, option B Mysuru, option C Hampi, option D Bagalkot. ಸರಿಯಾದ ಉತ್ತರ ಆಪ್ಷನ್ ಡಿ ಬಾಗಲಕೋಟೆ. ಕನ್ನಡ ಭಾಷೆಯ ಮೊದಲ ಚಿತ್ರ ಯಾವುದು? Option A Bhakta Dhruva, option B Sati Sulochana, option C Chomana Dudi, option D Tumbida Hrudaya. ಸರಿಯಾದ ಉತ್ತರ ಆಪ್ಷನ್ ಬಿ ಸತಿ ಸುಲೋಚನಾ. ಕರ್ನಾಟಕದ ಕಾಫಿ ನಗರ ಯಾವುದು? Option A Hassan, option B Kodagu, option C Tumakuru, option D Vijayapura.
ಸರಿಯಾದ ಉತ್ತರ ಆಪ್ಷನ್ ಬಿ ಕೊಡಗು. ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಯಾರು? Option A Shivaram Karanth, option B Bendre, option C Kuvempu, option D Girish Karnad. ಸರಿಯಾದ ಉತ್ತರ ಆಪ್ಷನ್ ಸಿ ಕುವೆಂಪು. ಕರ್ನಾಟಕದ ಪ್ರಸಿದ್ಧ ಜಲಪಾತ ಯಾವುದು? ಆಪ್ಷನ್ ಎ ಜೋಗ ಜಲಪಾತ, ಆಪ್ಷನ್ ಬಿ ಅಮೃತಪುರ ಜಲಪಾತ, ಆಪ್ಷನ್ ಸಿ ಹಾವೇರಿ ಜಲಪಾತ, ಆಪ್ಷನ್ ಡಿ ವಾಟರ್ಫಾಲ್ ಜಲಪಾತ. ಸರಿಯಾದ ಉತ್ತರ ಆಪ್ಷನ್ ಎ ಜೋಗ ಜಲಪಾತ. ಕಿನ್ನರಿಯ ಸರೋವರ ಎಲ್ಲಿದೆ? Option A Dharwad, option B Udupi, option C Hassan, option D Uttara Kannada. ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ತರ ಕನ್ನಡ. ಕಲ್ಯಾಣಿ ಇದು ಯಾವ ಜಿಲ್ಲೆಯ ಹಳೆಯ ಹೆಸರಾಗಿದೆ? Option A Vijayapura, option B Kalaburagi, option C Bidar, option D Belagavi. ಸರಿಯಾದ ಉತ್ತರ ಆಪ್ಷನ್ ಬಿ ಕಲಬುರಗಿ. ಕರ್ನಾಟಕದ ಪ್ರಸಿದ್ಧ ನೃತ್ಯ ಯಾವುದು? Option A Bharatanatyam, option B Odissi, option C Yakshagana, option D Bhangra. ಸರಿಯಾದ ಉತ್ತರ ಆಪ್ಷನ್ ಸಿ ಯಕ್ಷಗಾನ. ಕರ್ನಾಟಕದ ಅತಿ ದೊಡ್ಡ ಅಣೆಕಟ್ಟು ಯಾವುದು? Option A Tungabhadra, option B Kaveri, option C Sharavati, option D Hemavathi. ಸರಿಯಾದ ಉತ್ತರ ಆಪ್ಷನ್ ಎ ತುಂಗಭದ್ರಾ. ಕರ್ನಾಟಕದಲ್ಲಿ.